ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನೋಡಿ, ನಾನಿವತ್ತು ನಮ್ಮ ಸೈಡು ಉತ್ತರ ಕರ್ನಾಟಕ ಮಾಡೋ ಅಂಥ ತಾಲಿಪಟ್ಟು ತೋರ್ಸೋಕೆ ಬಂದೀನಿ ನೋಡಿರಿ. ಇದಕ್ಕೆ ಏನೇನು ಬೇಕು ಸಾಮಾನು ಅಂತ ಹೇಳಿಬಿಡ್ತೀನಿ ನೋಡಿ. ಇವಾಗ ನಾನು ಅಕ್ಕಿ ಹಿಟ್ಟು ಹಾಕ್ಕೊತಿದ್ದೀನಿ ನೋಡಿ. ನಿಮ್ಗೆ ಎಷ್ಟು ಬೇಕಾಗ್ತದೆ, ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಜನ ಇದ್ದೀರಾ ನೋಡಿ ಹಾಕ್ಕೊಳ್ಳಿ. ನಾನು 3 ಜನಕ್ಕಾಗುವಷ್ಟು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ 2 ಬೌಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡೆ, ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಸೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಹಾಕ್ಕೋಬೇಕು. ನಿಮ್ಮ ಮನೇಲಿ ಚಪಾತಿ ಹಿಟ್ಟಿರುತ್ತಲ್ಲ, ಅದನ್ನೇ ಹಾಕ್ಕೊಳ್ಳಿ. ಚಪಾತಿ ಹಿಟ್ಟಿಲ್ಲ ಅಂದರೆ ಸ್ವಲ್ಪ ಮೈದಾ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಇವಾಗ ನಾನು ಜೋಳದ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಜೋಳದ ಹಿಟ್ಟು 2 ಬೌಲು ಜೋಳದ ಹಿಟ್ಟು ಹಾಕ್ಕೊಳ್ಳಿ, ಮತ್ತು 1 ಬೌಲು ಗೋಧಿ ಹಿಟ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರ್ತವ್ರಿ. ನಾವು ಅವಾಗ ನಮ್ಮವ್ವರು ನಮಗೆಲ್ಲ ಜೋಳದ ಹಿಟ್ಟಿನಾಗ ತಾಲಿಪಟ್ಟು ಮಾಡಿಕೊಡ್ತಿದ್ರು ನೋಡಿರಿ. ಇವಾಗ ಸ್ವಲ್ಪ ಅನ್ನನ ಈ ಥರ ನಾನು ಮಿಜ್ಜಿ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಮಿಕ್ಸರ್ಗೇನು ಹಾಕೋಕೆ ಹೋಗಬೇಡಿ, ಹಾಗೆ ಒಂದು ಸ್ವಲ್ಪ ಮಿಜ್ಜಿ ಮಾಡಿ ನೀರು ಹಾಕಿ ಮಿಜ್ಜಿ ಮಾಡಿ ಹಾಕಿಬಿಡಿ, ಪರವಾಗಿಲ್ಲ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ ನೋಡಿ. ಹಿಂಗೆ ಬೇಕಾದರೆ ನೀವು ಹಾಕ್ಕೋಬೋದು, ನಾನು ಹಾಕಿಲ್ಲ. ನಮ್ಮ ಮನೇಲಿ ಹಿಂಗೆ ತಿನ್ನೋ ಅಂತ ಹಾಕಿಲ್ಲ ನಾನು ಅದಕ್ಕೆ. ಇವಾಗ ನೋಡಿರಿ, ನಾನು ಎಲ್ಲದನ್ನು ವೆಜಿಟೇಬಲ್ಲು ಕಟ್ ಮಾಡಿದ್ದೀನಿ ನೋಡಿ. ಇವಾಗ ಹಸೆ ಖಾರನ ನಾನು ಬೆಳ್ಳುಳ್ಳಿ ಮತ್ತು ಹಸೆ ಶುಂಠಿ ಮೆಣಸಿನ್ಕಾಯಿ ಹಾಕಿ ರುಬ್ಬಿದ್ದೀನಿ ನೋಡಿ. ನೀವು ಬೇಕಾದರೆ ಹಾಗೆ ಮೆಣಸಿನ್ಕಾಯಿ ಹೆಚ್ಚು ಹಾಕ್ಕೋಬೋದು, ನಾನು ರುಬ್ಬಿದ್ದೀನಿ. ಮತ್ತು ಕ್ಯಾರೆಟು ತುರಿದು ಹಾಕ್ಕೊತಾ ಇದ್ದೀನಿ, 2 ಕ್ಯಾರೆಟು ಮತ್ತು 1 ಆಲೂಗಡ್ಡೆನ ಸಿಪ್ಪಿ ತೆಗೆದು ನೋಡಿ, ಸಿಪ್ಪಿ ತೆಗೆದು ತುರಿದು ಹಾಕ್ತಾಯಿದ್ದೀನಿ ಅದನ್ನು. ನೆಕ್ಸ್ಟು ಟೊಮೆಟೊ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಳ್ಳಿ, ಕರಿಬೇವು, ಕೊತ್ತಂಬರಿ ಇವನ್ನೆಲ್ಲ ಹಾಕ್ಕೊಂಬಿಡಿ ತರಕಾರಿನ ನೋಡಿ. ಕ್ಯಾರೆಟು ತುರಿದು ಹಾಕ್ಕೊಳ್ಳಿ, ಹೆಚ್ಚು ಹಾಕ್ಕೋಬೇಡಿ, ಯಾಕಂದರೆ ತಾಲಿಪಟ್ಟು ತಟ್ಟವಾಗ ಸರಿ ಆಗಲ್ಲ ನೋಡಿ. ಇವಾಗ ಎಲ್ಲದನ್ನು ನೀವು ಮಿಕ್ಸ್ ಮಾಡ್ಕೋಬೇಕಾಗ್ತದೆ. ಎಣ್ಣೆ ಹಾಕ್ಕೊಳ್ಳಿ ಸ್ವಲ್ಪ ನೋಡಿ. ಮೈದಾ ಹಿಟ್ಟು, ನೀವು ಗೋಧಿ ಹಿಟ್ಟು ಇಲ್ಲ ಅಂದರೆ ಮಾತ್ರ ಮೈದಾ ಹಿಟ್ಟು ಹಾಕ್ಕೊಳ್ಳಿ ನೋಡಿ. ಗೋಧಿ ಹಿಟ್ಟು ಮತ್ತು ಹಸೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ಇವು 4 ಹಿಟ್ಟು ನಾವು ಮಿಕ್ಸ್ ಮಾಡಿಕೊಂಡು ಎಲ್ಲದನ್ನು ಸಾಮಾನು ಹಾಕಿ ಕಲಸ್ಕೊತಾ ಇದ್ದೀನಿ ನೋಡಿ. ಜೀರಿಗೆ, ಬೆಳ್ಳುಳ್ಳಿ ಮತ್ತು ಹಸೆ ಶುಂಠಿ, ಮೆಣಸಿನ್ಕಾಯಿ ಇವನ್ನ ನೀವು ಪೇಸ್ಟ್ ಮಾಡಿ ಹಾಕಿದರೆ ಭಾಳ ಟೇಸ್ಟ್ ಬರ್ತೈತಿ ನೋಡಿ. ಈ ಹದಕ್ಕೆ ನೀವು ಕಲಿಸ್ಕೋಬೇಕು. ತಾಲಿಪಟ್ಟು ಅಂದರೆ ಅವಾಗೆಲ್ಲ ಏನ್ರಿ ಜೋಳ ಹಿಟ್ಟಿರ್ತೈತಲ್ಲ, ರೊಟ್ಟಿ ಮಾಡೋವಾಗ ಸ್ವಲ್ಪ ಉಳಿದ್ರೆ ನಮ್ಮ ಅವ್ವರೆಲ್ಲ ನಮಗೆ ಅದ್ರಾಗ ತಾಲಿಪಟ್ಟು ಮಾಡಿಕೊಡ್ತಿದ್ರು, ಅದಕ್ಕೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹೆಚ್ಚಿ. ಆದರೆ ಈ ತಾಲಿಪಟ್ಟು ಒಂದು ಸಲ ಮಾಡಿ ನೋಡಿರಿ, ಮಸ್ತ ಬರ್ತವೆ ನೋಡಿರಿ. ನಿಮ್ಗೆ ಕೈಯಾಗ ಬೇಕಂದ್ರೆ ನೀವು ಕೈಯಾಗನ ಲಟ್ಟಿಸ್ಕೊಳ್ಳಿ. ಈ ಥರ ಲತ್ತುಗುಣಿ ತಗೊಂಡು ಉದ್ಕೊಳ್ಳೋದಿದ್ರೆ ಉದ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರ್ತಾವಂತ ಅದನ್ನು ತೋರಿಸ್ತೀನಿ, ಇದನ್ನು ತೋರಿಸ್ತೀನಿ ನೋಡಿ. ನಾನು ಈ ಥರ ಉದ್ಕೊಂಡು ನೋಡಿ, ಈ ಥರ ಲಟ್ಟಿಸ್ಕೊಳ್ಳಿ ಒಂದು ಮಣೆ ಮೇಲೆ ಇಟ್ಕೊಂಡು.
ಈ ಥರ ಎಣ್ಣೆ ಹಚ್ಕೋಬೇಕು, ಇಲ್ಲಾಂದರೆ ಲತ್ತುಡಿಗೆ ಹಿಡೀತತ್ರಿ ಅದು. ಮತ್ತು ಇದಕ್ಕೆ ಹಿಟ್ಟು ಹಚ್ಚಕ್ಕೆ ಹೋಗಬೇಡಿ ಫ್ರೆಂಡ್ಸ್, ನೀವು ಎಣ್ಣೆಯಿಂದನೇ ಅಷ್ಟೇ ನೀವು ತಟ್ಟಬೇಕು. ಇವಾಗ ಹೋಳಿಗೆಯನ್ನು ತಟ್ತಿರಲ್ಲ ನೀವು, ಅದೇ ಥರನೇ ನೋಡಿ. ಇವಾಗ ನಾನು ಅಲ್ಲಿ ಹಂಚು ಕಾಯಕ್ಕಿಟ್ಟಿದ್ದೆ, ದಪ್ಪ ಹಂಚೆ ತೊಗೊಳ್ಳಿ ನೀವು ಪ್ಲೀಸ್. ಚಪಾತಿ ಬೇಯಿಸೋದು ಅದನ್ನು ತಗೋಬೇಡಿ, ಚೆನ್ನಾಗಿ ಬರಲ್ಲ ನೋಡಿ. ಮಸ್ತ ಅಂದರೆ ಮಸ್ತ್ ಬರ್ತಾವ್ರಿ ನಮ್ಮ ಸೈಡ್ ತಾಲಿಪಟ್ಟು. ನೋಡಿರಿ, ಇವಾಗ ಇದನ್ನು ತಟ್ಟಿ ಸಹ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ಥರ ತಟ್ಕೊಂಡು ನೀವು ಮಾಡ್ಕೋಬೋದು ನೋಡಿ. ಇವಾಗ ಒಂದು ಸೈಡ್ ಬೇಯಿಸಿ ಎರಡು ಸೈಡು ಬೇಯಿಸ್ತಾ ಇದ್ದೀನಿ ನೋಡಿ. ನೋಡಿ, ಇವಾಗ ಈ ಥರ ಎರಡು ಸೈಡ್ ಬೇಯಿಸ್ಕೊಳ್ಳಿ. ನೋಡಿ ಯಾವ ಥರ ರೆಡಿ ಆಯಿತು ಅಂತ ತಾಲಿಪಟ್ಟು ಸೂಪರಾಗಿ ಬರ್ತಾವೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವೆಲ್ಲ ನನ್ನ ವೀಡಿಯೋನ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಮತ್ತು ಲೈಕ್ ಮಾಡ್ತಿಲ್ಲ ಫ್ರೆಂಡ್ಸ್. ಪ್ಲೀಸ್ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿದರೆ ನಂಗೆ ಇನ್ನೂ ಖುಷಿ ಆಗುತ್ತೆ. ನಾನು ಇನ್ನೂ ವೀಡಿಯೋಸನ್ನು ಮಾಡಿ ಹಾಕ್ತೀನಿ. ನೋಡಿರಿ, ನಮ್ಮ ಸೈಡ್ ಮಾಡುವಂಥ ತಾಲಿಪಟ್ಟು ರೆಡಿ ಆಯಿತು. ಇದಕ್ಕೆ ರೀ ಕೊಬ್ಬರಿ ಚಟ್ನಿ ಮತ್ತು ಶೇಂಗಾ ಚಟ್ನಿ, ತುಪ್ಪ ಮಸ್ತ್ ಆಗೈತಿ. ಬನ್ನಿ ಫ್ರೆಂಡ್ಸ್, ತಿನ್ನೋಣ. ಓಕೆ, ಮತ್ತೆ ಸಿಗ್ತೀನಿ. ಬಾಯ್.